ಇಲ್ಲಿನ ಗಣೇಶ್ ನಗರದ ಅಪಾರ್ಟ್ಮೆಂಟ್ ಅಲ್ಲಿ ಅಂಜನಾ ದಂಡಿಕರ್ ಕೊಲೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಕಾನೂನು ಸಂಘರ್ಷಕ್ಕೆ ಒಳಗಾದ ಬಾಲಕ ಸೇರಿದಂತೆ ಮೂವರನ್ನ ಬಂಧಿಸಲಾಗಿದೆ ಎಂದು ಡಿಸಿಪಿ ರೋಹನ್ ಜಗದೀಶ್ ಹೇಳಿದರು ಶನಿವಾರ ಬೆಳಗಾವಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದವರು ಜ್ಯೋತಿ ಬಾಂದಿಕರ್ ಸುಹಾನಿ ಬಾಂದಿಕರ್ ಹಾಗೂ ಅಪ್ರಾಪ್ತ ಬಾಲಕನನ್ನು ಬಂಧಿಸಲಾಗಿದೆ ಆರೋಪಿಗಳಿಂದ ಒಂದು ಪಾಯಿಂಟ್ ಎಪ್ಪತ್ತು ಲಕ್ಷ ರೂಪಾಯಿ ಮೌಲ್ಯದ ಬಂಗಾರದ ಆಭರಣ ಮತ್ತು ಕೃತ್ಯಕ್ಕೆ ಉಪಯೋಗಿಸಿದ ಬೈಕ್ ಸೀಜ್ ಮಾಡಲಾಗಿದೆ ಎಂದರು ಇದರಲ್ಲಿ ಮೃತಳು ಆರೋಪಿಗೆ ತಾನು ಕೊಟ್ಟ ಹಣವನ್ನು ವಾಪಸ್ ಪದೇ ಪದೇ ಕೇಳುತ್ತಿದ್ದರಿಂದ ಆರೋಪಿ ಜ್ಯೋತಿ ಬಾಂದೇಕರ್ ಇವಳು ಮಗಳಾದ ಸುಹಾನಿ ಮತ್ತು ಅಪ್ರಾಪ್ತ ಮಗನನ್ನು ಮೃತಳ ಮನೆಗೆ ಕರೆದುಕೊಂಡು ಹೋಗಿ ಮೃತಳನ್ನ ಕೊಲೆ ಮಾಡಿ ಮೃತಳ ಮೈ ಮೇಲಿದ್ದ ಬಂಗಾರದ ಆಭರಣಗಳನ್ನು ತೆಗೆದುಕೊಂಡು ಹೋಗಿದ್ದು ಇದೊಂದು ಲಾಭಕ್ಕಾಗಿ ಕೊಲೆ ಎಂಬಂತೆ ಬಿಂಬಿಸಿ ಕೃತ್ಯದ ದಿಕ್ಕು ತಪ್ಪಿಸಲು ಪ್ರಯತ್ನಿಸಿದ ಆರೋಪಿತರನ್ನ ಪತ್ತೆ ಹಚ್ಚಿ ಬಂಧಿಸಲಾಗಿದೆ ಎಂದರು ಇಪ್ಪತ್ತೆರಡು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಂದು ನಮ್ಮ ಕ್ಯಾಂಪ್ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಒಂದು ಕೊಲೆ ಪ್ರಕರಣ ದಾಖಲಾಗುತ್ತೆ ಇದರಲ್ಲಿ ಮೃತಪಟ್ಟ ವ್ಯಕ್ತಿ ಹೆಸರು ಅಂಜನಾ ದಡ್ಡೇಕರ್ ಅಂತ ವಯಸ್ಸು ಐವತ್ತೆರಡು ಆಗಿರುತ್ತೆ ಅಂಜನಾ ದಡ್ಡೇಕರ್ ಅವರು ಅವ್ರ ಮನೆಯಲ್ಲಿ ಅವರ ಗಂಡನ ಜೊತೆ ವಾಸ ಮಾಡ್ತಿರ್ತಾರೆ ಅವ್ರ ಗಂಡ ಬಂದು ಆಟೋ ಡ್ರೈವರ್ ಆಗಿ ಕೆಲಸ ಮಾಡ್ತಿರ್ತಾನೆ ಇವರಿಗೆ ಇಬ್ಬರು ಜನ ಹೆಣ್ಮಕ್ಳು ಇರ್ತಾರೆ ಇವರಿಬ್ಬರೂ ಪುಣೆಯಲ್ಲಿ ಈಗ ಮದುವೆಯಾಗಿ ವಾಸ ಮಾಡ್ತಿರ್ತಾರೆ ಕೃತ್ಯ ನಡೆದ ದಿನ ಏನಾಗುತ್ತೆ ಅಂತ ಹೇಳಿದರೆ ಅಂಜನಾ ದಡ್ಡೇಕರ್ ಅವರು ಸುಮಾರು ಕೆಲವು ವರ್ಷಗಳಿಂದ ಕೋವಿಡ್ ಸಮಯದಲ್ಲಿ ಈ ಪ್ರಕರಣದಲ್ಲಿ ಮುಖ್ಯ ಆರೋಪಿ ಇದ್ದಾರೆ ಜ್ಯೋತಿ ಬಾಂಡೇಕರ್ ಅವರಿಗೆ ಹದಿನೈದು ಸಾವಿರ ರೂಪಾಯಿ ಏನೋ ಕೈ ಸಾಲ ಕೊಟ್ಟಿರ್ತಾರೆ ಆ ಕೈ ಸಾಲ ಕೊಟ್ಟಿರೋ ವಿಷಯವಾಗಿ ಅವರು ತಿಂಗಳ ತಿಂಗಳ ಇಂಟ್ರೆಸ್ಟ್ ಕಟ್ಕೊಂಡು ಬರ್ತಿರ್ತಾರೆ ಈಗ ಕೆಲವೊಂದು ತಿಂಗಳಿಂದ ಇವ್ರಿಗೆ ಕಟ್ಟಲಿಕ್ಕೆ ಆಗಿರೋದಿಲ್ಲ ಸೊ ಆ ದಿನ ಈ ಅಂಜನಾ ದಡ್ಡೇಕರ್ ಅವರು ಅವ್ರ ಮನೆಗೆ ಹೋಗ್ಬಿಟ್ಟು ಇದೇ ನಿಂದು ಕೊನೆ ಅವಕಾಶ ನೀನು ಈ ಸಮಯದಲ್ಲಿ ದುಡ್ಡು ಕಟ್ಟಿಲ್ಲ ಅಂತ ಹೇಳಿದರೆ ಮತ್ತೆ ಬೇರೆ ಥರ ಆಗುತ್ತೆ ಅಂತ ಹೇಳಿ ಅವ್ರಿಗೆ ಹೇಳಿ ಬಂದಿರ್ತಾರೆ ಈ ವಿಚಾರ ಮನೆಯಲ್ಲಿ ದೊಡ್ಡದಾಗಬಾರ್ದು ಅಂತ ಹೇಳಿ ಮತ್ತೆ ಅವ್ರ ಗಂಡನಿಗೆ ತಿಳಿಬಾರ್ದು ಅಂತ ಹೇಳಿ ಆಯಿತು ನಿಮ್ಮ ಮನೆಗೆ ಹೋಗು ನಾನು ನಿಮ್ಮ ಮನೆಗೆ ಬರ್ತೀನಿ ಅಂತ ಹೇಳಿ ಈ ಜ್ಯೋತಿ ಬಾಂಡೇಕರ್ ಹೇಳಿರ್ತಾರೆ ಸೊ ಆ ಸಮಯದಲ್ಲಿ ಇವರು ವಾಪಸ್ ಹೋದ್ಮೇಲೆ ಜ್ಯೋತಿ ಬಾಂಡೇಕರು ಅವರ ಮಗಳು ಸುಹಾನಿ ಬಾಂಡೇಕರ್ ಅನ್ನೋರನ್ನ ಕರ್ಕೊಂಡು ಮತ್ತು ಅವ್ರ ಮಗ ಇವನು ಮೈನರ್ ಇದ್ದಾನೆ ಹದಿನೇಳು ವರ್ಷ ಇದೆ ಸೊ ಅವನ ಹೆಸರು ನಾನು ವ್ಯಕ್ತಪಡಿಸ್ಲಿಕ್ಕೆ ಅವಲ್ಲ ಆ ಮೂರು ಜನನ ಕರ್ಕೊಂಡು ಇವ್ರ ಮನೆಗೆ ಬರ್ತಾರೆ ಇವ್ರ ಮನೆಗೆ ಬಂದಿದ್ದ ಸಮಯದಲ್ಲಿ ಅವ್ರಿಗೆ ಮಾತುಮಾತು ಬೆಳೆಯುತ್ತೆ ಮತ್ತು ಹೊಡೆದಾಟ ಆಗುತ್ತೆ ಅವರು ತಳ್ಳಾಡೋದು ನೂ ಕಟ್ಟ ಮಾಡೋದು ಮತ್ತು ಈ ಈ ಥರ ಆಗುತ್ತೆ ಮತ್ತು ವೇಲಲ್ಲಿ ಅವರಿಗೆ ಕುತ್ತಿಗೆ ಹಿಸ್ಕೋಂಥ ಕೆಲಸ ಕೂಡ ಆಗಿರುತ್ತೆ ಆ ನಂತರ ಅವರು ನೂಕಾಡೋ ಸಮಯದಲ್ಲಿ ಇವರು ಬೀಳ್ತಾರೆ ಅವರು ಕಿಚನಲ್ಲಿ ಕಿಚನಲ್ಲಿ ಬಿದ್ದಿದ್ದ ಸಮಯದಲ್ಲಿ ಅವರ ತಲೆ ಭಾಗ ಹಿಂದಿನ ತಲೆ ಭಾಗ ಈ ಇದಕ್ಕೆ ಕಿಚನ್ ಸ್ಲ್ಯಾಬ್ಗೆ ಹೊಡ್ಕೊಂಡು ಅವ್ರಿಗೆ ಇಂಟರ್ನಲ್ ಹ್ಯಾಮರೇಜಿಂಗ್ ಬ್ಲೀಡಿಂಗ್ ಆಗಿರುತ್ತೆ ಇದು ಸಾವಿಗೆ ಒಂದು ಮುಖ್ಯ ಕಾರಣ ಆಗಿರುತ್ತೆ ಇದು ನಮಗೆ ಪೋಸ್ಟ್ ಮಾರ್ಟಮ್ ಪ್ರಿಲಿಮರಿ ರಿಪೋರ್ಟಲ್ಲಿ ಕಂಡು ಬಂದಿರುತ್ತೆ ಇದರಲ್ಲಿ ವಿಶೇಷ ಏನು ಅಂತ ಹೇಳಿದರೆ ಆರೋಪಿತರು ಪೊಲೀಸನ್ನ ದಿಕ್ಕನ್ನು ತಪ್ಪಿಸ್ಬೇಕು ಇದು ಇದು ಈ ಕಾರಣಕ್ಕೆ ಒಲೆ ಆಗಿದ್ರು ಇದು ಯಾವುದೋ ರಾಬರಿ ರಿಲೇಟೆಡ್ ಇರ್ಬೋದು ಅಂತ ಹೇಳಿ ತೋರಿಸ್ಲಿಕ್ಕೆ ಅವರು ಅವರ ಕಿವಿಯಲ್ಲಿರೋ ಓಲೆ ಮತ್ತು ಉಂಗ್ರ ಮತ್ತು ಈ ಮಂಗಳ ಸೂತ್ರನ ತೊಗೊಂಡೋಗಿರ್ತಾರೆ ಈ ಮೂರೂ ನಮಗೆ ಇವಾಗ ಪತ್ತೆ ಆಗಿದೆ ಇದ್ರದ್ದು ಟೋಟಲ್ ಬೆಳೆ ಒಂದು ಲಕ್ಷದ ಎಪ್ಪತ್ತು ಸಾವಿರ ಆಗಿರುತ್ತೆ ಆನಂತರ ಇವರು ಮೂರು ಜನ ಈ ಪ್ರಕರಣ ಮಾಡಿಬಿಟ್ಟು ಹೊಡ್ಬಿಟ್ಟಿರ್ತಾರೆ ಮೊದಲನೇದಾಗಿ ನಮಗೆ ಒಬ್ಬರು ಆರೋಪಿ ಮೇಲೆ ಸಂಶಯ ಇತ್ತು ಅವನ್ನ ನಾವು ವಿಚಾರಣೆ ಮಾಡಿದಾಗ ಅದು ಸಾಬೀತಾಗಿರಲಿಲ್ಲ ಆನಂತರ ಹೆಚ್ಚಿನ ಸಿ ಸಿ ವಿ ಮತ್ತು ತಾಂತ್ರಿಕವಾಗಿ ನೋಡಿದಾಗ ಈ ಒಂದು ಅಂಶ ಕಂಡು ಬರುತ್ತೆ ಅವ್ರು ಮೂರು ಜನ ಹೊಟ್ಟಿಗೆ ಬರ್ತಾರೆ ಹೋಗಾಗ ಬೇರೆ ಬೇರೆ ಹೋಗ್ತಾರೆ ಆಮೇಲೆ ಮಗ ಬೈಕಲ್ಲಿ ಬಂದಿರೋದು ಬೇರೆ ಕಡೆಯಿಂದ ಹೋಗಿ ಪಿಕ್ ಮಾಡ್ತಾನೆ ಈ ಸಂಶಯದ ಮೇಲೆ ಅವ್ರಿಗೆ ವಿಚಾರಣೆ ಮಾಡಿದಾಗ ಈ ಪೂರ್ತಿ ಒಂದು ಪ್ರಕರಣದ ವಿಷಯ ನಮಗೆ ತಿಳಿದು ಬರುತ್ತೆ ವಿನೋದ್ ಕೋಲ್ಕಾರ್ ಕೆಮ ನ್ಯೂಸ್ thank you